ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಅಯ್ಯೋ, ದೊಡ್ಡ ಪ್ರಾಬ್ಲಮ್ಮೇ ಆಗೋಗ್ಬಿಟ್ಟಿತ್ತು. ಹಾಂ ಹಾಂ ಅದೇ ಒಂದು ಸ್ವಲ್ಪ ದಿವಸದಿಂದ ನಿಮಗೂ ಗೊತ್ತಲ್ವಾ, ಆ್ಯಪ್ ಎಲ್ಲ ಹೆಂಗೆ ಎಲ್ಲನೂ ಯಾರು ಕೂಡ ವೀಡಿಯೋ ಮಾಡೋಕ್ಕೆ ಆಗ್ತಿರಲಿಲ್ಲ. ಅದರಲ್ಲಿ ಬೇರೆ ಚಾನಲ್ ಯಾರು ಕೂಡ ಮಾಡೋಕ್ಕಾಗಲಿಲ್ಲ. ಆ ಥರ ಪ್ರಾಬ್ಲಮ್ ಆಗಿತ್ತು. ಹೆಂಗೋ ಇವತ್ತು ಹೆಂಗೋ ಅಲ್ಲ, ನಿನ್ನೆ ಹೆಂಗೋ ಸರಿ ಹೋಯ್ತು ಅಂತ ನಾನು ಅಂದ್ಕೊಂಡ್ರೆ, ನೋಡಿದ್ರೆ ನನ್ನ ಫೋನಲ್ಲಿ ನಾನು ಯಾವಾಗಲೂ ಈ ಥರ ಏನಾರ ಪ್ರಾಬ್ಲಮ್ ಆದಾಗ ಆ್ಯಪ್ನೇ ಅದೊಂದು ಒಂದು ಇರುತ್ತೆ ಒಂದು ಆ್ಯಪ್. ಇವಾಗ ನೀವು ಹೆಂಗೆ ಯೂಟ್ಯೂಬ್ ಅಂತ ನೋಡ್ತೀರೋ ಅದೇ ಥರ ಅದು ಕೂಡ ಒಂದು ಅಪ್ಲಿಕೇಶನು. ಅದನ್ನು ನಾನು ಡಿಲೀಟ್ ಮಾಡಿಬಿಟ್ಟು ತಿರ್ಗಾ ವಾಪಸ್ಸು ತಗೊಳ್ಳೋಣ ಅಂತ ಹಂಗೆ ಮಾಡೋಕ್ಕೆ ಹೋದೆ. ಆಮೇಲೆ ಡಿಲೀಟ್ ಮಾಡಿದ್ಮೇಲೆ ಎಲ್ಲ ಇವಾಗ ನಾವು ಇವಾಗ ನೀವು ನೋಡ್ತಿದ್ರಿ ಅಲ್ವಾ ಗೊಂಬೆಗಳು, ಗಂಗಾ ಆಮೇಲೆ ಮಂಗಳ ಅವ್ರದ್ದೆಲ್ಲ ಏನಾಗ್ಬಿಟ್ಟೈತೆ, ಗೊಂಬೆಗಳು ಎಲ್ಲನೂ ಡಿಲೀಟ್ ಆಗೋಗ್ಬಿಟ್ಟೈತೆ. ಈಗ ಹೊಸ್ದಾಗಿ ನಾನಿವಾಗ ಅದಕ್ಕೆ ದುಡ್ಡು ಕಟ್ಟಬೇಕು. ನಾವು ದುಡ್ಡು ಕಟ್ಟಿ ಆ ಕ್ಯಾರೆಕ್ಟರ್ ಗೊಂಬೆಗಳನ್ನ ನಾವು ರೆಡಿ ಮಾಡ್ಕೋಬೇಕು ನಮಗೆ ಹೆಂಗೆ ಬೇಕೋ ಹಂಗೆ. ಈಗ ಕ್ಯಾರೆಕ್ಟರ್ ರೆಡಿ ಮಾಡ್ಕೊಳ್ಳೋಕ್ಕೂ ಆಯ್ತಿಲ್ಲ. ನಂದು ವರ್ಷ ಒಂದು ಒಂದು ವರ್ಷಕ್ಕೆ ನಾನು ಪ್ಲ್ಯಾನ್ನ ಸಬ್ಸ್ಕ್ರಿಪ್ಷನ್ ತಗೊಂಡಿದ್ದೆ, ಅದು ಕೂಡ ಹೊಂಟೋಯ್ತು. ನನಗಂತೂ ನಿಜ ಸಖತ್ ಬೇಜಾರಾಗೋಯ್ತು. ಇವಾಗ ಹೆಂಗೋ ಅಂದರೆ ಯಾ ಯಾರೂ ಡಿಲೀಟ್ ಮಾಡದೇ ಇಲ್ದವ್ರದ್ದೆಲ್ಲ ಚೆನ್ನಾಗೈತೆ, ಡಿಲೀಟ್ ಮಾಡಿ ತಿರ್ಗಾ ಓಪನ್ ಮಾಡೋಕೆ ಹೋದವ್ರಿಗೆ ಈ ಥರ ಪ್ರಾಬ್ಲಮ್ ಆಗಿಬಿಟ್ಟೈತೆ. ಇವಾಗ ಅದನ್ನ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನೇನು ಮಾಡಿದೆ, ತಿರ್ಗಾ ಒಂದು ವರ್ಷಕ್ಕೆ ತಿರ್ಗಾ ದುಡ್ಡು ಎಲ್ಲ ಅರೇಂಜ್ ಮಾಡಿಕೊಂಡು ಪ್ಲ್ಯಾನ್ ತಗೊಂಡೆ. ಆದರೆ ಇವಾಗ ಪ್ರಾಬ್ಲಮ್ ಏನು ಅಂದರೆ ಆ ಥರ ಆ ಆ ಗೊಂಬೆಗಳ್ನೇ ನಂಗೆ ಕ್ರಿಯೇಟ್ ಮಾಡೋಕ್ಕಾಯ್ತಾ ಇಲ್ಲ. ಅವ್ರೇನು ಇವನ್ನೆಲ್ಲ ಕೊಟ್ಟಿದ್ದಾರೋ ಅವನ್ನೇ ಯೂಸ್ ಮಾಡ್ಕೊಂಡು ಮಾಡಬೇಕು. ಇನ್ನು ಎಷ್ಟು ದಿನ ತನಕ ಹಿಂಗೆ ಆಗುತ್ತೋ ಗೊತ್ತಿಲ್ಲ. ಅಲ್ಲಿವರೆಗೂ ನಾನು ಹಳೆ ಸ್ಟೋರಿ ಕಂಟಿನ್ಯೂ ಮಾಡೋಕ್ಕೆ ಆಗಲ್ಲ. ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ ಪ್ಲೀಸ್. ಹಾಗೆ ನಂದು ಹೆಲ್ತ್ ಕೂಡ ಚೆನ್ನಾಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಬಟ್ ಆದರೂ ಪಡ್ ಪರವಾಗಿಲ್ಲ, ಹಿಂಗೋ ಮಾಡ್ತೀನಿ. ಆದರೆ ಹೊಸ ಸ್ಟೋರಿ ಮಾಡಬೇಕು ಇದಕ್ಕೆ. ಹಳೇದಂತೂ ಕಂಟಿನ್ಯೂ ಮಾಡೋಕ್ಕೆ ಆಗ್ತಾಯಿಲ್ಲ ನನಗಂತೂ. ಯಾಕಂದರೆ ಆ ಗೊಂಬೆಗಳೇ ಇಲ್ಲ ಅಂದಮೇಲೆ ಹೆಂಗೆ ಮಾಡೋಕ್ಕಾಗುತ್ತೆ ನೀವೇ ಹೇಳಿ ಅಲ್ವಾ? ಸೊ ಇವಾಗ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ನಾನು ಯಾ ಅಂದರೆ ಈ ಇವಾಗ ಹೊಸ ನೀವು ಇವಾಗ ನೋಡ್ತಿದ್ದೀರಲ್ವ ಈ ಗೊಂಬೆ ನಾನು ಮಾತಾಡ್ತಿರೋದು, ಅದನ್ನು ನಿನ್ನ ಯೂಸ್ ಮಾಡಿಕೊಂಡೇ ಇಲ್ಲ ಹಳೆಯ ಕಥೆಯಲ್ಲೆಲ್ಲ. ಅದಕ್ಕೆ ನಾನೇನು ಅಂದ್ಕೊಂಡೆ ಅಂದರೆ, ಹೊಸ ಇವಾಗ ಏನು ನಂಬೆ ಅಂದರೆ ಇವಾಗಿಂದು ಕತೆ ಹೆಂಗೆ ನಡೀತಿದೆಯೋ ಇವಾಗಿನ ಕಾಲದ್ದು ಆ ಥರ ಕತೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಳೇದಾದರೆ ನನಗೂ ಒಂದು ಸ್ವಲ್ಪ ಐಡಿಯಾನೂ ಬರಲ್ಲ, ಏನೂ ಇಲ್ಲ. ಅದೇ ಈ ಥರ ಆದರೆ ಚೆನ್ನಾಗಿರುತ್ತಲ್ವ, ಹೊಸ ಹೊಸ್ದಾಗಿ ಏನಾದರೂ ಮಾ ಕತೆ ಸೃಷ್ಟಿ ಮಾಡಿ ಮಾಡ್ಬೋದು ಅಂತ ನನಗೂ ಯೋಚನೆ ಬಂತು. ಹಾಗಾಗಿ ಬರೀ ಈ ಗೊಂಬೆಗಳೇ ಇರೋದ್ರಿಂದ ಇದನ್ನೇ ಯೂಸ್ ಮಾಡಿಕೊಂಡು ಇದನ್ನೇ ಉಪಯೋಗ ಮಾಡಿಕೊಂಡು ಕತೆ ಮಾಡ್ತೀನಿ, ಸರಿನಾ? ಎಲ್ಲರೂ ಸಪೋರ್ಟ್ ಮಾಡಿ. ಹೊಸ ಕತೆ ನೋಡ್ತೀರಲ್ವ ಎಲ್ಲರೂ, ಪ್ಲೀಸ್. ಹಳೆ ಕತೆ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಇನ್ನು ಏನಾದರೂ ಅದೇ ನಾನು ಹೇಳಿದ್ನಲ್ಲ, ಅಂದರೆ ಇವಾಗ ಆ ಥರ ಅದೇ ಥರ ಗೊಂಬೆನ ಕ್ರಿಯೇಟ್ ಮಾಡೋ ಒಂದು ಚಾನ್ಸ್ ಏನಾದರೂ ಸಿಕ್ಕರೆ ಖಂಡಿತವಾಗ್ಲೂ ಆ ಕತ್ ಆ ಕತೆ ಕತೆನ ಬೇಕಾದ್ರೆ ಮತ್ತೆ ಶುರು ಮಾಡ್ತೀನಿ. ಅಲ್ಲಿವರೆಗೂ ಈ ಈ ಥರ ಇವಾಗ ಏನು ನನ್ನ ಕತೆ ಹಾಕ್ತೀನಲ್ವ, ಅದನ್ನು ನೋಡ್ತೀರಲ್ವ, ಎಲ್ಲರೂ ಸಪೋರ್ಟ್ ಮಾಡ್ತೀರಲ್ವಾ? ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ಏನು ಮಾಡಬೇಕು ಅಂತ. ನನಗಂತೂ ನಿಜವಾಗ್ಲೂ ಏನೂ ಗೊತ್ತಾಗ್ತಾ ಇಲ್ಲ. ಅಷ್ಟೇ ಹೇಳ್ಬೇಕಂತ ಬಂದೆ. ಅಂದರೆ ಇವಾಗ ಅನ್ಕೊತೀರ, ಏನಪ್ಪ ಇವರು ಯಾವಾಗಲೂ ವರ್ಷಕ್ಕೊಂದು ಕತೆ ಹಾಕ್ತಾರೆ, ಅಮಾವಾಸ್ಯೆಗೊಂದು ಪೌರ್ಣಮಿಗೊಂದು ವೀಡಿಯೋ ಹಾಕ್ತಾರೆ, ಏನು ಇಂಟ್ರೆಸ್ಟೇ ಬರಲ್ಲ ಇವ್ರ ಚಾನಲ್ ಅಂತ ಅಂದ್ಕೊಬೇಡಿ. ಅದು ಹೌದು, ನಿಜಾನೇ ನೀವು ಅಂದ್ಕೊಳ್ಳೋದು. ಆದರೆ ಏನು ಮಾಡಲಿ, ನಂಗೆ ಆ ಥರ ಟೈಮ್ ಕೂಡ ಇಲ್ಲ. ಅದಕ್ಕೋಸ್ಕರನೇ ಮೇಲೆ ಹೆಸರು ಕೂಡ ಹಾಕ್ತಿಲ್ಲ, ಬರೀ ಸಂಚಿಕೆ ಇಷ್ಟು ಸಂಚಿಕೆ ಇಷ್ಟು ಅಂತ ಹಾಕ್ಕೊಂಡು ಹೋಗ್ಬಿಡ್ತಾ ಇದ್ದೀನಿ. ವೀಡಿಯೋ ಮಾಡ್ದಂಗೆಲ್ಲ ಹಂಗೆ ಹಾಕ್ಕೊಂಡು ಬಂದೆ. ಈಗ ಇನ್ ಕೇಸ್ ಅದನ್ನೇನು ಕತ್ ಏನು ಮೇಲ್ಗಡೆ ತಮ್ನಿಲ್ಲ ಮಾಡೋಕ್ಕೂ ಕೂಡ ಟೈಮ್ ಇಲ್ಲ, ಬರೀ ಸಂಚಿಕೆ ಅಂತ ಹಾಕಿ ಹಾಕ್ಕೊಂಡು ಹೋಗ್ತಿದ್ದೀನಿ. ಯಾರು ಬೇಜಾರು ಮಾಡ್ಕೋಬೇಡಿ. ಅದಕ್ಕೆ ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ, ಅದು ಎಷ್ಟೇ ಕಷ್ಟ ಆಗಲಿ ಈ ಹೊಸ ಕಥೆದು ಡೈಲಿ ಮೂರು ಮೂರು ವೀಡಿಯೋ ಬಿಟ್ಟೇ ಬಿಡ್ತೀನಿ. ನಿಮಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಬರುತ್ತೆ ನೋಡೋಕ್ಕೆ. ಎಲ್ಲರೂ ಸಪೋರ್ಟ್ ಮಾಡಿ ಆಯಿತಾ, ಪ್ಲೀಸ್. ಬರ್ತೀನಿ, ಅಷ್ಟೇ ಇಷ್ಟೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಸರಿ ಆಯಿತು. ಈ ಕತೆ ಏನೂ ಇಲ್ಲ, ಇದು ಒಂಥರ ಹಳ್ಳಿ ಕತೆನೇ, ಸರಿನಾ? ಇವಾಗ ಮಗ ಇರ್ತಾನೆ, ಅವ್ನು ಬೆಂಗಳೂರಲ್ಲಿ ಓದ್ತಾ ಇರ್ತಾನೆ. ಆಮೇಲೆ ಅವನಿಗೆ ಬೇರೆ ಮದುವೆ ಮಾಡಬೇಕಂತ ಇರ್ತಾರೆ. ಈ ಥರ ಏನಾದರೂ ಈ ಥರ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಸ್ಟೋರಿ ಬೇಕಂತ ನೀವೇ ಕಮೆಂಟ್ ಮಾಡಿ ಹೇಳಿ, ನಾನು ಅದೇ ಥರ ಮಾಡ್ತೀನಿ, ಸರಿನಾ? ನಿಜವಾಗ್ಲೂ ಅದೇ ಥರ ಮಾಡ್ತೀನಿ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಮಾಡ್ತೀನಿ. ಯಾಕಂದರೆ ನಿಮ್ಮ ನಿಮ್ಗೆ ಇಷ್ಟ ಆಗೋ ಥರ ಮಾಡಿದ್ರೆ ಅಲ್ವಾ ನಿಮ್ಗೆ ನೋಡೋಕೆ ಇಂಟ್ರೆಸ್ಟ್ ಬರೋದು. ಹಾಗಾಗಿ ಸರಿ, ಇಷ್ಟು ಹೇಳ್ಬೇಕಂತಲೇ ಬಂದಿದ್ದು. ಬರ್ತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಯಾವ ಥರ ಸ್ಟೋರಿ ಬೇಕು, ಹೆಸ್ರು ಅಷ್ಟೇ, ನೀವು ಏನು ಹೆಸ್ರು ಹೇಳ್ತೀರೋ ಅದನ್ನೇ ಇಡ್ತೀನಿ, ಸರಿನಾ? ಬರ್ತೀನಿ, ಬಾಯ್.